ಮಗ, ಐಕ್ಳು ರಶ್ಮಿ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಕಣಯ್ಯ, ಚೆನ್ನಾಗವ್ರೆ. ಹ್ಞೂ, ನಡಿ ಹೋಗದ, ನಡಿ ಮೈಸೂರಿಗೆ ಹೋಗದ. ಅಯ್ಯೋ, ಬತ್ತೀನಿ ಸುಮ್ಕಿರಪ್ಪ, ಇಲ್ಲಿ ನೋಡ್ಬೇಡ್ದಪ್ಪ, ಇಲ್ಲಿ ಬಂದ್ರೆ ಆದದ್ ನಾನು ಬತ್ತೀನಿ ಬಿಡು. ಊರಿಗೆ ಬತ್ತಿರಲ್ಲ ಆಗ, ಯಾವಾಗ ಬರೋದು ಊರಿಗೆ? ಓ, ಇನ್ನೊಂದು ತಿಂಗಳು 2 ತಿಂಗಳು ಬರೋಕಿಲ್ಲ, ಅಪ್ಪ ಬರೋ ಗಂಟ್ಲು. ಆ ಬಡ್ಡೆ ಇದ ಯಾಕವ ಹಂಗೆ ಕಲ್ತಿದ್ದಾನು? ಬರಕ್ ಬಿಡ್ಬೇಡ, ಇರಲಿ ಅಲ್ಲೇ ಇರಲಿ, ಅಲ್ಲೇ ಇರ್ಲಿ, ಸಾಯ ಗಂಟ್ಲು ಜೈಲಲ್ಲಿ ಕೊಳಿಬೇಕು, ಹಂಗೆ ಮಾಡು. ಅದ್ರ ಬಡ್ಡೆ ಇದ್ನೇನ ನನ್ನ ಮಗಳನ್ನ ಒಂದು ದಿವಸ ನೆಮ್ಮದಿ ಕೊಡ್ನಿಲ್ಲ. ಇನ್ನೇನು ಮಾಡೋದು, ಸುಮ್ಕಿರತ್ತಾಗೆ ಬೇಜಾರಾಗ್ಬಿಟ್ಟ ನಮಗೂ. ಅದಕ್ಕೆ ಮೈಸೂರಿಗೆ ಹೋದೋ. ಇರಿ, ಅದೇ ಕವ್ವನ್ ಕರ್ಕೊಂಡು ಹೋಗಿ ಬಂದಂತಲ್ಲ ನೀನು. ಈಗ ಬರ್ಲಿ ಅಂದ್ಬಿಟ್ಟು, ರಶ್ಮಿ ಒಬ್ಳೆ ಇರ್ತಾಳೆ, ಬರ್ಲಿ ಅಂದ್ಬಿಟ್ಟು. ಹೋಗಪ್ಪ, ಇರ್ಲಿ ಹೋಗಿ, ಇಲ್ಲೇ ಅಲ್ಲಿ ಏನು ಮಾಡ್ತಿದ್ಲು, ಇರ್ಲಿ ಒಂದು 15 ದಿವಸ, ಆಮೇಲೆ ಬೇಕಾರೆ ಬಂದು ಕರ್ಕೊಂಡು ಹೋಗಿವಂತ, ಇರ್ಲಿ ಬಿಡು. ಇಲ್ಲಕ್ಕ ಸುಮ್ಕಿರ್ತತ, ಅಲ್ಲಿ ರಶ್ಮಿ ಒಬ್ಳೆ ಇರ್ತಾಳೆ, ನಾನು ಡ್ಯೂಟಿಗೆ ಹೋದ್ಮೇಲೆ ಅವಳು ಒಬ್ಳೆ ಇರ್ತಾಳೆ, ಇಕ್ಲೆಲ್ಲ ಯಾವಲ್ಲ, ಇರ್ಲಿ ಸುಮ್ಮನಿರು. ಓ, ಇದ್ರ ಆಗದು. ಆಯ್ತು ಬಿಡಪ್ಪ, ಊಟ ಮಾಡ್ಕೊಂಡು ಹೋಗು. ಒಸಿ ಒತ್ತಾಯ್ತ ಈ ಪುಣ್ಯಾತ್ಕಿತಿ ಮಾಡ್ತಿದ್ದಳವ ನಿಮ್ಮವ್ವ.
ಹ್ಞೂ, ಕಾಗಿ ಏನೋ ತುರ್ಕೊಟ್ಟೆ ಕಣಪ್ಪ, ಈರುಳ್ಳಿ ಬೆಳ್ಳುಳ್ಳಿ ಏನೋ ಬಿಡ್ಸ್ಕೊಟ್ಟೆ, ಬಿರ್ಬಿರ್ ಮಾಡ್ತಾ ಸುಮ್ಕಿರು.
ಇರವ, ಹೋಗುವೆ.
ಲೆಕ್ಕ ಸುಮ್ಕಿರಪ್ಪ, ಬರ್ತೀನಿ. ಕರೆಕ್ ಬಂದಾನೆ, ಫೋನು ಮಾಡಿಲ್ಲ, ತಾನೇ ಬಂದೇ ಬಿಟ್ಟದಲ್ಲ.
ಓ, ಇದಿರ ಆಗದಪ್ಪ, ಇನ್ನೊಂದು ವಾರ ಏನಂತೆ ಅಲ್ವ ಚೆನ್ನಾಕ?
ಅಯ್ಯೋ, ಅದನ್ನೇ ನಾನು ಬಂದೇಣ, ಇರವ ಇರವ ಅಂತ ಬಂದದಲ್ಲ, ಕರೆಕ್ ಹೋಯ್ತೀನಿ ಅಂತ ಕೂತದೆ. ಹೋಯ್ತೀನಿ ಕಣ, ಬರ್ತೀನಿ ಆಮೇಲೆ.
ಕೂತ್ಕೋ ಕೂತ್ಕೋ, ಅಡುಗೆ ಮಾಡ್ತಾಳೆ, ಊಟ ಮಾಡ್ಕೊಂಡು ಹೋಗುವೆ.
ಚೆನ್ನಾಗ ಇರಿ ಇರಿ, ಯಾಕೆ ಹೋದಿರಿ, ಇರಿ, ಊಟ ಮಾಡ್ಕೊಂಡು ಹೋಗಿರಿ. ಅವ್ವ, ಮಾಡ್ಸ್ಕೊ ಊಟ ಮಾಡಿ, ಊಟ ಮಾಡ್ರವ ಮಾಡಿಸ್ಕೊಂಡು ಏನು ನೆನ್ನೆನುವೆ ನಮ್ಮಟ್ಟೇನು. ಅಯ್ಯೋ ರಾಮಣ್ಣಂಗೆ ಕಣ್ಮಗ, ಬಾಡು ಬಾಡು ಅನ್ಕೊಂಡು ಅಯ್ಯೋ ಒಂದ್ ದಿವಸನೂ ಬಿಡುಟ್ಟಿರಕ್ಕಿಲ್ಲ. ತತ್ತೇನೆ ಇರಬೇಕು, ತತ್ತೇನೆ ಇರ್ಬೇಕು, ನಾನು ಮಾಡ್ಕೊಡ್ತೇನೆ ಇರ್ಬೇಕು, ತಿಂತೇನೆ ಇರಬೇಕು. ವಾರಕ್ಕೆ 3 ಸತಿ ಮಾಡ್ತೀವಿ. ಏನು ಬರ್ಬವ, ನಾನು ಊಟ ಮಾಡ್ತಕತೆ ಮಾಡ್ರವ, ಊಟ ಮಾಡಿ ನೀವು. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನೆ ಕುತ್ಕ.
ಅಜ್ಜಿ ಕುತ್ಕೊಳ್ಳಿ, ಊಟ ಮಾಡಿವ್ರಿ.
ನಾನು ಬಂದು ಹೊಸಿ ಗೊತ್ತಾಗ್ಲಿಲ್ಲ, ನೀವು ಬುರಾಕಿಂತ ಮುಂದಾಗೆ ಬಂದಿದ್ದು ಕಣಪ್ಪ. ಮಾತಾಡ್ತಾ ಕೂತ್ಕೊಂಡ್ರಲ್ಲ ಕಷ್ಟ ಸುಖ, ಅದಕ್ಕೆ ಕೂತ್ಕೊಂಡೆ ಕಣಪ್ಪ.
ಸರಿ ಬಿಡು, ಬಂದ್ರೇನಕ್ಕ? ಅಯ್ ಸರಿ, ನೀನುವೇ ಬಂದ್ರೇನು ಸ್ವಲ್ಪ ಕುತ್ಕೋ.
ಇಲ್ಲ ಇಲ್ಲ, ಬರ್ತೀನಿ ಅಣ್ಣ, ಬರ್ತೀನಿ. ಅದೇನು ಮಾಡ್ಕಳ್ಸ್ರಣ. ಕೆಂಪು ಬಂದಿಯವ? ಹ್ಞೂ ಚೆನ್ನಕ್ಕ, ಬರ್ತೀನಿ. ಬನ್ನಿ ಒಂದ್ಸತಿ ಮೈಸೂರಿಗೆ. ಹ್ಞೂ ಬರ್ತೀನಿ ಬರ್ತೀನಿ. ಮುಂದಿನ ವಾರಕ್ಕೆ ಮೈಸೂರಲ್ಲಿ ಕೆಲಸ ಅದೇ, ಬರ್ತೀನಿ. ಯಾಕೆ ಬಂದಾಗ ಬೇಕಾರೆ ಫೋನ್ ನಂಬರ್ ಅದಲ್ಲ ನಿಂದು, ಫೋನ್ ಮಾಡ್ತೀನಿ. ಹ್ಞೂ ಸರಿಯವ. ಹ್ಞೂ ಫೋನ್ ಮಾಡಿ, ಎಲ್ಲಿ ಇರ್ತೀರಿ ಅಲ್ಲಿಗೆ ಬರ್ತಾನೆ, ಮಾದೇವ ಕರ್ಕ ಬರ್ತಾನಂತೆ. ಹ್ಞೂ ಸರಿ ಕಣವ, ಆಯ್ತು. ಓಟ್ ಬಂದಿಯಾ? ಹ್ಞೂ ಓಟ್ ಬರ್ತೀನಿ. ಓಟ್ ಬಂದಿಯಪ್ಪ?
ಹ್ಞೂ ಅಜ್ಜಿ, ಆಯ್ತು, ಓಟ್ ಬರ್ತೀನಿ. ಇದೇನು ಮಾಡ್ತಿದ್ದ ಅಜ್ಜಿ? ಏನು ಘಮ ಘಮ ಅಂತದಲ್ಲ?
ಅದೇನ್ ಮಾಡ್ತಿದ? ಈರುಳ್ಳಿ ಬೆಳ್ಳುಳ್ಳಿ ಕುಯ್ಕೊಟ್ಟೆ, ಅದೇನ್ ಮಾಡ್ತಿದ ಕಾಣಕಲ್ಲ ಮಗ.
ಏನು ಮನೆಯಲ್ಲ ಒಳ್ಳೆ ಘಮ ಘಮ ಅಂತ ಕೂತದೆ. ಓ, ಏನಜ್ಜಿ, ಏನು ಪೆಸಲು?
ಬಿರಿಯಾನಿ ಮಾಡ್ತೇನೆ ಕಲ್ಲ ಮಗ.
ಓಹೋ, ಪರವಾಗಿಲ್ಲ, ಬಿರಿಯಾನಿ ಮಾಡಕ್ ಕಲ್ತಿದೇನು?
ಅಯ್ಯೋ, ನಿಮ್ಮ ಅತ್ತೆ ಮಾಡ್ತಾರೆ ನೋಡ್ಕತೀನಲ್ಲ. ಯಾಕೆ ನನಗೆ ಬಿರಿಯಾನಿ ಮಾಡಕ್ ಬರಕಿಲ್ವಾ? ಬಾತೊಳಗೆ ಬಾಡಕಕ್ಕೆ.
ಆಹಾ, ಅದು ಬಿರಿಯಾನಿಯಾ?
ಸುಮ್ಮನಂಗಂದೆ ಕಲ್ಲ, ಚೆನ್ನಾಗಿ ಮಾಡಕ್ ಬರ್ತಕ ಸುಮ್ಕಿರು. ಉಣ್ ನೋಡು, ಉಂಡ್ಬಿಟ್ಟು ಹೇಳು ಚೆನ್ನಾಗಿದದ ಇಲ್ವಾ ಅಂತ.
ಹೋಗು ಹೋಗು, ಅಚ್ಚುಕಟ್ಟಾಗಿ ಅನ್ನ ಸಾರು ಹಿಟ್ಟು ಮಾಡೋಗು. ಬಿರಿಯಾನಿ ಬೇರೆ ಮಾಡ್ತೀಯಕತ್ ನೀನು.
ತಿನ್ ಮರೆಯೇ, ತಿನ್ಬಿಟ್ಟು ಮಾತಾಡು. ಈಗೇನ್ ಮಾತಾಡಿ ನೀನು? ಕೈ ತೊಳ್ಕೊಬರಾಗಿ ಆಗದೆ ಕತೆ.
ಓಹೋ, ಏನು ಜಯಜ್ಜಿ ಇಷ್ಟೊಂದು ಫಾಸ್ಟ್ ಆಗ್ಬಿಡ್ತು?
ಅಡುಗೆ ಎಲ್ಲ ಮಾಡ್ತದ ಕಣಪ್ಪ ಚೆನ್ನಾಗಿ. ಊಟ ಮಾಡೋದ ಓಲ ಕೈ ತೊಳ್ಕೊಬರಲ್ಲ ಮಗ, ಹೋಗೋದತ್ತ ಗೊತ್ತಲಂತೆ. ಹೋಗ್ರಪ್ಪ, ಹೋಗಿ ಕೈ ತೊಳ್ಕೊಳ್ಳಿ. ತಡ ಹಾಕಿ ಹೋಗಿವ್ರಿ, ಊಟ ಮಾಡ್ಕೊಳ್ಳಿವ್ರಿ, ಹೋಗು ಅಪ್ಪ, ಹೋಗಿ ನೀನು ಊಟ ಮಾಡು.
ಮಾಡ್ರವ ನೀನು, ಮಾಡಿ ಮಾಡಿ.
ನಿಮ್ಮದು ಬೇರೆ ಪೆಸಲ, ಹೋಗಿ ಕೈ ತೊಳ್ಕೊಬರಗಿ ಊಟ ಮಾಡ್ಕೊಳ್ಳಿವ್ರಿ. ನೋಡಪ್ಪ ಹೆಂಗಿದ್ದದು ಸಪ್ಪ ಉಪ್ಪು.
ಓಹೋ, ಏನಜ್ಜಿ ಇಷ್ಟು ಚೆನ್ನಾಗದೆ, ಪರವಾಗಿಲ್ಲ ಕಂದ್ಬಿಡು.
ಅವ್ವ, ಚೆನ್ನಾಗಿ ಮಾಡಿದ್ ಕಣವ.
ಓ, ಚೆನ್ನಾಗಿದ್ದದರ್ವ. ಹ್ಞೂ, ಅದು ಯಾವ ಮಟ್ಟಕ್ಕೆ ಮಾಡಿದವಳ ಕಾಣಲ್ಲಪ್ಪ.
ಅಯ್ಯೋ ಅಯ್ಯೋ, ಏನೇ ಹೆಂಗ್ಸಲ್ಲ ಸೀರೆ ಹುಟ್ಟಿಲ್ವಾ? ಅಡುಗೆ ಮಾಡಕ್ ಬರಕ್ ನನಗೆ. ಸರಿ ಬಿಡು, ನೀನು ತಿಂದ್ರೆ ತಿನ್ನು, ತಿಂದರೆ ಉಪವಾಸ ಒತ್ತಾರೆ ಇದು ಬಿಟ್ಕ ಬರೋಣ. ಅನ್ನನೂ ಅದೇ, ಬೇಕಾದ್ರೆ ಮುದ್ದೆ ಇಟ್ಟು ತಿರಿ ಕೊಟ್ಟನು.
ಹಾಂ, ಅದೇನೋ ಚೆನ್ನಾಗಿದ್ದದಂತಲ್ಲ, ಒಂದು ಇಂಕ್ರ ಹಾಕ ಬೈಲಿ ನೋಡ್ತೀನಿ.
ಮುಳ್ಳ ನೀನು ಕತ್ತ ಹಾಕಪ್ಪ.
ಹಾಕ ಬರೋಗಾಮಿ, ಏನಾರಿ ಮಾತಾಡಿಯೇ?
ಅವ್ವ, ಹೋಗು ನೀನು ಹಾಕಬ್ರಾಗು. ಅಯ್ಯೋ, ಮಾಡ್ತೀನಿ ಸುಮ್ಕಿನಿ ಮಗ, ಈಗ ಕೊಟ್ಬಿಡ್ತೀನಿ.
ಸಾಕು ಸಾಕು, ನಂಗೆ ಇನ್ನೇನು ಬೇಡ.
ಅದಕ್ಕೆ ಚೆನ್ನಾಗಿಲ್ವ ಮಗ?
ಚೆನ್ನಾಗದೆ, ಸೂಪರ್ ಆಗದೆ. ಹೆಂಗ್ ಅನ್ಕೊಂಡು ಎಷ್ಟು ದಿನಕ್ಕದ್ದು? ಸಾಕು ಸಾಕು, ಈ ಪಾಟಿ ಅಡ್ಕಿದೆಯೇ.
ಇನ್ನಂಗಿದ್ದಾಗ ಎರಡು ತಟ್ಟೆ ಅನ್ನ ಗೊತ್ತ ನಾನು.
ಈಗಲೂ ಉಣ್ತೀಯ ಬಿಡು ನೀನು.
ಹ್ಞೂ, ಉಣ್ತೀನಿ, ಉಂಟು ನನ್ಗೆ ಹಿಡಿಯಷ್ಟು ಉಣ್ತೀನಿ.
ಓ, ಊಟ ಮಾಡಲಿ ಸುಮ್ಕಿರ್, ಜಗಳ ತೆಗಿಬೇಡ.
ಉಣ್ಕನಪ್ಪ, ನಿಮ್ಮ ಏನು ಗೊಸಿಯ ಕಿರ್ಕುಳ ಕೊಟ್ಟಿರೋದು ನಾನು ಜಗಳ ತೆಗಿತೀನಿ ಜಗಳವ. ಹೋಗಿ ಊಟ ಮಾಡಗು ನೀನು. ನಾನು ಉಂಡನ ಬಿರಿಯಾನಿ ಪರನಿ ಏನ ಯಾಕವ ಇದ್ಯಾಕವ? ಅಯ್ಯೋ, ಮಗ ಬಂದದಲ್ಲ ಅಂತ ಮಾಡ್ಕೊಟ್ಟಕ ಸುಮ್ಕಿರು. ನಾನು ಉಂಡ್ರು ಉಂಡೆ, ಉಂಡರಿಲ್ಲ, ನಂಗೆ ಹಿಡಿಯಕ್ಕಿಲ್ಲ ಕಣ್ಮಗ ಬಿರಿಯಾನಿ ಪರ್ಯಾನಿ. ಅವ ಹೊಸ ಚೆನ್ನಾಗಿಲ್ಲ, ಊಟ ಮಾಡಕ್ ಹೋಗಿ.
ಓಲೆ ಉಣ್ಣೋರೆ ಚೆನ್ನಾಗದೆ ಕತೆ.
ಉಂಡ್ರು ಉಣ್ತೀನಿ ನಾನು. ಅವ್ವ, ಹೆಚ್ಚಾಗಿ ಮಾಡಿನ ಐಕ್ಳಿಗೆ ಬಾಕ್ಸ್ ಹಾಕೊಟ್ಟನು, ತಕೊಂಟ ಬಿಡು.
ಏನು ಮಾಡಕ್ಕೆ ಹೆಚ್ಚಾಗಿ ಮಾಡಿದೆ ನೀನು? 5 ಕೆಜಿ ಚಿಕನ್ ತಕೊಟ್ಟಿದ್ದಕ್ಕ ಸುಮ್ಕಿರಪ್ಪ.
ಹೆಚ್ಚಾಗಿ ಮಾಡಿನ ಸುಮ್ಕಿಲ್ಲ, ಐಕ್ಳು ಕೈನೇ ನೋಡ್ತಾವೆ ಹೋದ್ಮೇಲೆ ಏನ್ ತತ್ತು ಅಂತ ಹೋದಕ್ಷಣ ಉಣ್ಕತವಂತೆ.
ಮಡಿಗ ಊಟ ಮಾಡು, ಅಲ್ಲಿ ಬೇರೆ ಓದ್ಕೊ ಹೋಯ್ತೀನಿ ಕತೆ, ಅದನ್ನ ಬೇರೆ.
ಅವ್ವ, ನೀನು ಸರಿ ಬಿಡು, ಏನು ಮಾಡಕ್ಕೆ ಅಲ್ಲೇ ಮಾಡ್ಕೊಡ್ತಿದ್ದಿಲ್ಲ ನಾನು ಹೋಗೋಣಲ್ಲ, ಅಲ್ಲೇ ತರ್ಸ್ಕೊ ಮಾಡ್ಕೊಡೋಣಪ್ಪ.
ಇರ್ಲಿ, ತಕೊಡಕವ, ತಕೊಂಡು ಹೋಗು, ಊಟ ಮಾಡಲಿ ಅಚ್ಚುಕಟ್ಟಾಗಿ ಇಕ್ಳು. ಅವ್ರ ಅಜ್ಜಿ ಚೆನ್ನಾಗಿ ಮಾಡೋಳೆ, ಉಂಡ್ಲಿಬಿಟ್ಟು ಬೊಗುಳ್ಳಿ ಅಂತ ಕತೆ ಕೊಟ್ಟು ಕಳಿಸ್ತಾ ಇರೋದು.
ಹ್ಞೂ, ಒಗುಳ್ಳಿ ನನ್ನ ಮಕ್ಕಳು ಅಂತಾನೆ. ಹ್ಞೂ, ಒಗುಳ್ಳಿ ಅಂತಾನೆ. ಮಾದೇವ, ಮಗಿನ ಕರ್ಕ ಬರುವೆ ಮರನ್ನ.
ಅಲ್ಲ, ಅದು ಯಾವ ಹೆಸರು ಅಂತ ಕಟ್ಟಿದೀಯಪ್ಪ? ಅಯ್ಯೋ, ಮರ ಗಿಡ ಅವು ಒಂದು ಹೆಸ್ರ. ಇವ ಅವ್ರ ಅಜ್ಜಿ ಕಟ್ಕೊಂಡಿರೋದಕ್ಕಂತ. ಅವ ಅಮ್ಮನಿಗೂ ಆ ಹೆಸ್ರಿಗೂ ಜೋಡಿ ಸರಿಯಾಗದ್ ಬಿಡು. ಎಲ್ಲಾರು ಅಚ್ಚುಕಟ್ಟಾಗಿ ದೇವ್ರ ಹೆಸ್ರು ದೇವ್ರ ಹೆಸ್ರು ಕಟ್ತಾನೆ ಬಿಟ್ಟು. ಏ, ವೆಂಕಟೇಶ ಅಂತ ಕಟ್ಟಿರೋದು ದೇವ್ರ ಹೆಸರು. ಅದೇ ಚೆನ್ನಾಗದಪ್ಪ, ವೆಂಕಟೇಶ ಅಂದ್ಬಿಟ್ರೆ ಓಸಿ ಚೆನ್ನಾಗಿರ್ತದೆ ಹೆಸರು. ಅದಕ್ಕಿಂತ ಹೆಸರು ಬೇಕಾ? ಮಾರುವಂತೆ ಗಿಡುವಂತೆ, ಅದು ಯಾವ ಹೆಸರು ಅದು? ಏಯ್, ವೆಂಕಟೇಶನು ಏನೋ ಕಟ್ಕೊಳ್ಳಿ ಬಿಡಿ, ನಿಮ್ಗೆ ಏನು ಇಷ್ಟ ಬರ್ತದೆ ಅದ್ರಲ್ಲಿ ಕರಿ ನೀನು. ಏ, ನಾನು ಇಲ್ಲಿ ಬಂದಾಗ ಅದನ್ನೇ ನಾನು ಕರಿತಿದ್ದು. ಅಯ್ಯೋ ಅಯ್ಯೋ, ಏನು ಒಸಿ ತುಂಟನಪ್ಪ ನಿನ್ನ ಮಗ, ಭಾಳ ತುಂಟ ಇದ್ದಕ್ಕಲ್ಲ ಮಾತ್ರ.
ಚೂಟು ಕಲ ಮಗ, ಹೊಸ ಚೂಟಾಗೆ ಆಟ ಆಡೋದ.
ಓ, ಅವನಿಗೆ ಚೂಟಾಗ ಅವನೇ ಮಾತ್ರ. ಇಲ್ಲಿಗೆ ಬತ್ತವನಿದ್ರೆ ಒಂಟ್ಕೊಬಿಡೋನು, ನಾನು ಇಲ್ಲಿ ಬರ್ತೀನಿ ಅಂತ ಹೇಳ್ತಿಲ್ಲ. ಬೋರೋದು ಬಂದೆ ನೀನು ಕರ್ಕ ಬಂದು ನೋಡ್ಬೇಕಾಗಿತ್ತು ಕಲ ಮುಗಿನ. ಅವನು ಮಗ ಬಿಮಲು, ಅವನು ಹೋದ ಅಲ್ಲಿಗೆ. ಗೋವಿಂದ ಫೋನ್ ಮಾಡಿದ್ದ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅವತ್ತೇ. ಹುಷಾರಾಗಿದ್ದಾನಪ್ಪ ಗೋವಿಂದ. ಹ್ಞೂ, ಚೆನ್ನಾಗನೆ ಕತ್ತ, ಚೆನ್ನಾಗನೆ. ಯಾಕೋ ಚೆನ್ನಾಗಿರ್ಲಿ ಸುಮ್ಕಿರು, ಬಂದಾರಂತ. ಇಲ್ಲ ಇಲ್ಲ, ಇನ್ನೊಂದು ತಿಂಗಳು 2 ತಿಂಗಳು ಬರೋಕಿಲ್ಲ. ಅಜ್ಜಿನ ಸರಿಯಾಗಿ ಬೇಡ ಇಲ್ಲಿ. ಏನು ಮನೆ ಒಳಗೆ ನಿದ್ದೆ ಕೊಡಕ್ಕಿಲ್ಲ, ಕುತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ. ಹಿಂಗೆ ಜೈಲ್ಗೆ ಹೋಗೋಣ ಹೋಗೋಣ ಅನ್ಕೊಂಡು ಏನು ಲಾಭ ಲಾಭ ಬಾಯ್ ಬಡ್ಕೊತಾರೆ ಕೂತ್ಕೊಂಡು. ಅವೆಲ್ಲ ಯಾರು ನೋಡೋರು ಅತ್ತಾಗೆ ಕಣ್ಣು ಮರೆಗೆ ಹೊಂಟೋದ ನಾವು. ಅದಕ್ಕೆ ನೀನು ಬರಬೇಡ ಇರುವಂತ ಅಂದೀನಿ. ಇರಲಿ ಅಂದ್ಬಿಟ್ಟು ಇವನು ಬಿಮಲು ಹೋಗ್ಬೇಕು ಹೋಗ್ಬೇಕು ಅಂತಿದ್ದ, ಅವತ್ತು ತಗೊಂಡೋಗ್ಬಿಟ್ಟು ಬಂದೆ. ಇರಲಿ ಇರಲಿ ಸುಮ್ಕಿರು, ಇರಲಿ. ಅವ್ರು ಏನು ಮನೆ ಅವನಿಗೂ ಆಸೆ ಇರಕ್ಕಿಲ್ವಾ?
ಸುಮ್ ಕೂತ್ಕೊಳ್ಳ ಮರೆ, ಊಟ ಮಾಡ್ಲಿ ಹೊಸಿಯ. ಏನ ವಟ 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 ಅಂದಿಯೇ? ನಾನ್ ಟಿಪ್ಪನ್ ಗಿರಿ ಕಾಕ ಬರ್ತೀನಿವ, ಊಟ ಮಾಡ್ಕೊಳ್ಳಿ, ಇನ್ನೊಸಿ ಹಾಕೊಡಣ. ಅವ ಬೆಡಕತ್ ಮುಳುಗು, ಅವ್ರು ಬಂದ್ಗಿಂದರು ಇವತ್ತು ಬರಕಿಲ್ಲಕತ್ ಬಿಡು, ಏನ್ ಮಾಡಕ್ಕೆ. ಅವ್ರು ಬಂದ್ರೆ ನಾಳೆ ಕೊನಾಡ್ದು ತರ್ಸ್ಕೊಂಡು ಬಿಸಿನೇ ಮಾಡ್ಕೊಂಡು ಉಣ್ತಾರಂತೆ. ಅಯ್ಯೋ, ವಾರಕ್ಕೆ 3 ಸತಿ ಮಾಡ್ಕೊಂಡು ಉಣ್ತಾರೆ ಕಣವ. ಅಪ್ಪನ್ಗೆ ಇದನ್ನೇ ಬೇಕಲ್ಲ ಬಾರ್ನೆಸ್ರು ಮಾಡ್ತಾನೆ ಇರ್ತೀವಿ. ಹೋಗು, ಐಕ್ಳು ಹೋದಕ್ಷಣ ಕೈ ಬೈ ನೋಡ್ತೇವೆ. ಹೋದಕ್ಷಣ ಬೇಕಾದ್ರೆ ಕುಕ್ಕರ್ ಒಳಗೆ ಹಾಕ್ಬಿಟ್ಟು ಒಂಚೂರು ಬಿಸಿ ಮಾಡ್ಬಿಟ್ಟೆ ಈಗ ಕೊಡಿ ಐಕ್ಳುಗಳಿಗೆಲ್ಲವ. ಬಾ ಹೋಗದವ ಬವ್ವ, ಬತ್ತೀನಿ ಹೋಗು. ನಾಳೆ ಕೊನಾಡ್ದ, ನಾಳೆ ಕೊನಾಡ್ದ. ಅವ್ರು ಬಂದ್ಬಿಡ್ಲಿ, ಬಂದ್ಮೇಲೆ ಬತ್ತೀನಿ ಹೋಗಿ. ಇಲ್ಲಿ ಏನು ಕೆಲಸ?
ಓ, ಇಲ್ಲೇನು ಕೆಲಸ? ಹೋಗೋ ಬತ್ತಾಳೆ, ಊರೂರು ತಿರ್ಗದ ನಿಂತ್ಕೊತಾಳ್ಕತೆ. ಅವ್ರಾಗ ಅವ್ರೇ ಹೋಗಿ ಅನ್ಬೇಕು, ಅಲ್ಲಿ ಗಂಟೆಲಿ ಬಂದಳು.
ಹ್ಞೂ ಕಣಪ್ಪ, ಈಗ ನಂದಿನೇನು ನಂದು ಸೊಸೆರ್ ಕುಟ ಅಚ್ಕಟ್ಟಾಗಿ ಮಾಡ್ಸ್ಕೊ ಉಣೋದ್ ಕಲಿ ನೀನು. ನಾನು ಕಟ್ಕೊಂಡು ನಿನ್ಗೇನು? ಹೋಗಕ್ಕಾರ ಹೋಯ್ತೀನಿ, ಇರಾಕಾರ ಇರ್ತೀನಿ, ಅದು ಕಟ್ಕೊಂಡು ನಿನ್ಗೇನು?
ಹ್ಞೂ, ನೀ ತಿರ್ಗ್ಬೇಕಾ ತಿರ್ಗು. ತಗ ಊಟ ಮಾಡು ಸುಮ್ಮನೆ ನಿಮ್ದೇಗಿ.
ಓ, ನನ್ ಕೊಟ್ಟು ಕಾಲ್ ಕೆರ್ಕ ಜಗಳ ಕೊಡ್ಬೇಡ್ದಪ್ಪ. ಊಟ ಮಾಡ್ತೀರಿ, ಬಾಕ್ಸ್ ಹಾಕ ಬರ್ತೀನಿ.
ಓ, ನಿಮ್ಮ ಅತ್ತೆ ಬಂದಿತ್ತಾ? ನಿಮ್ಮ ಅತ್ತೆ ಮಾವ ಇಲ್ಲಕಂತ ಬಂದಿಲ್ಲ. ಅವರೇ ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಮಗಿನ ಅಡ್ಮಿಷನ್ ಮಾಡಿಸ್ಬೇಕಲ್ಲ ಅದಕ್ಕೆ. ಅಯ್ಯೋ, ಇರ್ಸ್ಕೋ ನಿಂತ ಇರ್ಸ್ಕಪ್ಪ, ಏನು ಮಾಡಕ್ ಕಳ್ಸಿ ಅಲ್ಲಿಗೆ. ಅಯ್ಯೋ, ನಮ್ಮ ಅತ್ತೆ ನಮ್ಮ ಮಾವ ಒಪ್ಪಕ್ಕೆ ಸುಮ್ಕಿರಿ, ಅಲ್ಲೇ ಓದಿಸ್ಬೇಕು ಅನ್ಕೊಂಡು ಆಸೆ ಮಾಡ್ತಾರೆ. ಅಯ್ಯೋ, ಅವ್ರು ಆಸೆ ಮಾಡ್ತಾರೆ. ಈಗ ಇಲ್ಲೆಲ್ಲ ಸ್ಕೂಲ್ಗಳು ಇಲ್ವಾ? ಏನು ಗೌರ್ಮೆಂಟ್ ಸ್ಕೂಲ್ ಸೇರ್ಸೋರು ಹಾಕಿಲ್ವಾ? ಏನು ಅಷ್ಟು ದೊಡ್ಡಕ್ಕೆ ಅಷ್ಟೊಂದು ಕಾಸು ಕೊಟ್ಕೊಂಡು ಮಾಡಕ್ಕೆ ಏಮಿಲ್ಲ. ಓದ ಮಕ್ಳು ಎಲ್ಲಿದ್ರು ಓದ್ತಾವಪ್ಪ, ಇರ್ಸ್ಕೋ ಸುಮ್ಮನೆ. ನಿನಗೂ ಬುದ್ಧಿ ಇಲ್ಲಕದ್ ಬಿಡು. ಲಾಕ್ಸ್ ಕಟ್ಲೆ ಅಂತಲ್ಲ ಫೀಜು, ಏನು ಮಾಡಕ್ಕಪ್ಪ? ಯಾ ಅನ್ನಕ್ಕೆ ಬರೋಕಿಲ್ಲ, ಹ್ಞೂ ಅನ್ನಕ್ಕೆ ಬರೋಕಿಲ್ಲ. ಅವಕ್ಕೆ ಬೇರೆ ಲಕ್ಷ ಕಟ್ಲೆ ಖರ್ಚು ಮಾಡ್ಕೊಂಡು ಓದಿಸ್ಕೊಂಡು, ಎಷ್ಟು ಓದಿದ್ರು ಅಷ್ಟೇ. ನೀವೆಲ್ಲ ಓದಿದಿರಿ, ಏನು ಏನು ಮಾಡ್ತಾಯಿದ್ದೀರಿ? ಈಗ ನಿಮ್ಮ ಮಾವ ಆಫೀಸ್ ಕೊಟ್ಟಿದ್ದು ಕೆಲಸ ಮಾಡ್ತಾಯಿದೀಯೇ, ಇಲ್ಲಾಂದ್ರೆ ಏನು ಮಾಡುವೆ? ಹಂಗೆ ಎಷ್ಟು ಓದಿದ್ರು ಅಷ್ಟೇ. ಸುಮ್ಮನೆ ಅದೇ ದುಡ್ಡು ಬಿಗಿಯಾಗಿ ಮಡಿಕೊಂಡು ಇರಲ್ಲ ಮಗ.
ಅಲ್ಲಿ ಯಾರು ಇಲ್ವಲ್ಲ ಇಕ್ಳು, ಅದಕ್ಕೆ ಹಂಗೆ ಇದು ಮಾಡ್ತಾರೆ. ಅವಳು ಹಿರಿಯವಳು ಒಬ್ಳು, ಅವಳೆ ಸಾನ್ವಿ. ಸಾನ್ವಿ ಆಮೇಲೆ ಇವ್ಳು ಇದನ್ನು ಓದಿಸ್ಬೇಕು, ಗಂಡ ಇದಲ್ವ ಅಂದ್ಬಿಟ್ಟು ಹಂಗೆ ಆಸೆ ಮಾಡ್ತಾರೆ. ಓದಿಸ್ಲಿ ಸುಮ್ಕಿರಪ್ಪ ತೆಗೆ, ಇಲ್ಲಿದ್ದು ಏನು ಮಾಡ್ತಿತ್ತು?
ಏನೇ ಅಲ್ಲಿ ನಮ್ಮ ಮಕ್ಕಳು ನಮ್ಮ ತಾವ ಇದ್ದಂಗೆ ಆದದ. ಊರಲ್ಲೇ ಸ್ಕೂಲ್ ಅದಪ್ಪ, ಗೌರ್ಮೆಂಟ್ ಸ್ಕೂಲು. ಬಟ್ಟೆ ಕೊಡ್ತಾರೆ, ಬ್ಯಾಗ್ ಕೊಡ್ತಾರೆ, ಊಟ ಕೊಡ್ತಾರೆ. ಸುಮ್ಮ ಸೇರಿಸ್ತಾನೆ ಬಿಟ್ಟು ಮಾಡೋಕ್ಕೆ ಏಮಿಲ್ಲ ನಿಮಗೆ ಕತ್ತಾಕು.
ಮಗ, ಅವ ಇದು ನೆನ್ನೆ ಮೀನ್ ಸಾರು ಮಾಡಿದ್ರೆ ಸಾರದೇ ಬೇಯಿಸ್ಬಿಟ್ಟು ಹಾಕ್ತೀನಿ, ತಗೊಂಡೋದಿಯಾ? ಅವ ಬೇಡ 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 ಬೇಡ, ಮೀನ್ ಗಿನ್ ಸಾರು ಬೇಡ ಕಣವ. ನೆನ್ನೆದೇನ್ ಮಾಡಕ್ಕೆ ಬೇಡ ಕತೆ. ಊಟ ಮಾಡಿ ನೀವು. ಹಾಕೋದ್ರೆ ಒಂಚೂರು ಬಿರಿಯಾನಿ ಹಾಕು, ಅದು ಬೇಡ ಇಲ್ಲಾಂದ್ರೆ. ಸರಿ ಸರಿ ಬಿಡು, ಆಯ್ತು. ಇದು ಮಗ, ಇಲ್ಲಿ ಸಾಂಬಾರ್ ಸೊಪ್ಪು ತಗೊಂಡಿದ್ದಲ್ಲ ಅಪ್ಪ, ಮೂರ್ನಾಲ್ಕು ಕಂತೆ ತಂದ್ಬಿಟ್ಟದೆ, ಒಂದ್ ಎರಡು ಕಂತೆ ಹಾಕ್ತೀನಿ, ಫ್ರಿಜ್ಜಲ್ಲಿ ಮಡಿಕೊಳ್ಳಿ. ಹಾ, ಸರಿ ಸರಿ, ಆಯ್ತವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.